ಪಾಟೀಲ್ ಪ್ಲಾನೆಟ್ನಲ್ಲಿ ವಾಸಿಸ್ತಿರ್ತಕ್ಕಂಥ ಎಲ್ಲ ಆ, ಬಂಧುಗಳಲ್ಲಿ ಒಂದು ವಿನಂತಿ. ನಾನು Mallayya Mathapati, C P I Gol Gumbaz. ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗಾಗಲೇ vijayapur ಶಹರದಲ್ಲಿ chaddi gang ಅಂತ ಹೇಳಿ ಒಂದು ಕಳ್ಳತನ ಮಾಡುವ ಗ್ಯಾಂಗ್ ಬಂದತೆ. ಅದಕ್ಕೆ ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರೆ, ಆ ಚಡ್ಡಿ, ಮಂಕಿ ಕ್ಯಾಪ, ಬನಿಯನ್ ಹಾಕಿರ್ತಕ್ಕಂಥ ಒಂದು ನಾಲ್ಕೈದು ಮಂದಿ ಜನ ಗ್ರೂಪ್ ಇರ್ತೈತೆ ಅಥವಾ ಎಂಟು ಮಂದಿ ಗ್ರೂಪ್ ಇರುತ್ತೆ. ಆ ರೀತಿ ಏನಾದರೂ ತಮಗೆ ಕಂಡು ಬಂದ್ರಂತಂದ್ರೆ ದಯವಿಟ್ಟು nine four eight zero eight zero four two double G zero ನಮ್ಮ ಕಂಟ್ರೋಲ್ ರೂಮ್ ಇದು, ಇಲ್ಲಿಗೆ ತಿಳಿಸ್ಲಿಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಹಿಂದೆ ಹಿಂದೆ ಹಿಂದ್ರಿ madam. ಟೋಟ್ಲಿ ನಾಲ್ಕು ಜನ ಅದಾರ ರೀ, ಹೊರಗೆ ಒಬ್ಬ ಅದಾನ ರೀ ಮೇಡಮ್.
ಮತ್ತು ತಮ್ಮ ವಿಜಯಪುರದಲ್ಲಿ ಇರ್ತಕ್ಕಂಥ ಎಲ್ಲ ರಿಲೇಟಿವ್ಸ್ ಇದ್ರಂತಂದ್ರೆ ಅವ್ರಿಗೊಂದು ಮೆಸೇಜ್ ಹಾಕಿ, ಯಾವುದೇ ರೀತಿಯಾದ ಅಲಕ್ಷ್ಯತನ ಅಥವಾ ನಿರ್ಲಕ್ಷ್ಯತನ ತೋರಿಸೋದು ಬೇಡ. ಆ, ಈ ಬಗ್ಗೆ ಇಮಿಡಿಯೇಟ್ಲಿ ಪೊಲೀಸ್ ಠಾಣೆಗೆ ಅಥವಾ ಕಂಟ್ರೋಲ್ ರೂಮ್ಗೆ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿ ಆ, ತಿಳಿಸ್ಲಿಕ್ಕೆ ತಮ್ಮಲ್ಲಿ ಆ, ವಿನಂತಿ ಮಾಡ್ಕೊಳ್ತೀನಿ. Thank you.
ಈಚೆ ಕಡೆ ತೋರ್ಸು ಇದು ಆಗನ ಸಚಿನ.
C C T V
ಠಾಣೆಯಿಂದ ಸಾರ್ವಜನಿಕರಲ್ಲಿ ಪ್ರಕಟಣೆ. ನಗರದಲ್ಲಿ ಅಂತಾರಾಜ್ಯ ಮನೆ ಕಳ್ಳತನ ಮಾಡಲು ನಾಲ್ಕು ಐದು ಜನರ ಗುಂಪಿನ chaddi gang ಬಂದಿದ್ದು, ಸದರಿ ಗ್ಯಾಂಗ್ ಸಕ್ರಿಯವಾಗಿರುತ್ತದೆ. ಈ ಗ್ಯಾಂಗಿನವರು ರಾತ್ರಿ ವೇಳೆ ಕೂಡಿಕೊಂಡು ತಮ್ಮ ಮೈ ಮೇಲೆ ಚಡ್ಡಿ, ಬನಿಯಾನ್, ಮಂಕಿ ಕ್ಯಾಪ್ ಹಾಕಿಕೊಂಡು ಮನೆ ಕಳ್ಳತನ ಮಾಡುತ್ತಿದ್ದಾರೆ. ಇಂಥ ಜನರು ತಮ್ಮ ಬಡಾವಣೆಯಲ್ಲಿ ಕಂಡು ಬಂದಲ್ಲಿ ಯಾರೂ ಭಯಪಡದೆ ಪೊಲೀಸ್ ಕಂಟ್ರೋಲ್ ರೂಮ್, ತುರ್ತು ಸೇವೆಯಾದ ಒನ್ ಒನ್ ಟೂ ಮತ್ತು ಗೋಲ್ ಗುಂಬಜ್ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಲು ಸಾರ್ವಜನಿಕರಲ್ಲಿ ಕೋರಲಾಗಿದೆ. ಸಾರ್ವಜನಿಕರಲ್ಲಿ ವಿಶೇಷ ಸೂಚನೆ: ತಾವುಗಳು ತಮ್ಮ ಮನೆಯನ್ನು ಕೀಲಿ ಹಾಕಿಕೊಂಡು ಬೇರೆ ಊರಿಗೆ ಹೋಗುವ ಮುಂಚೆ ತಮ್ಮ ಮನೆಯಲ್ಲಿದ್ದ ಬೆಲೆ ಬಾಳುವ ಬಂಗಾರದ ಆಭರಣಗಳು ಮತ್ತು ಹಣವನ್ನು ಇಟ್ಟು ಹೋಗಬಾರದಂತ ತಿಳಿಸಲಾಗಿದೆ. ತಾವುಗಳು ಹೋಗುವ ಮುಂಚೆ ಸಮೀಪದ ಪೊಲೀಸ್ ಠಾಣೆಗೆ ತಿಳಿಸಿ ಹೋಗುವಂತೆ ಕೋರಲಾಗಿದೆ.